ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ್ ನಗರದಲ್ಲಿ ಪತ್ರಿ ಬಸವನಗರ ಅಭಿವೃದ್ಧಿ ಸಂಘ ಪತ್ರಿ ಬಸವೇಶ್ವರ ಶರಣ ಸಂಸ್ಕೃತಿ ದಾದಶೋತ್ಸವ ಹಾಗೂ ಬಸವ ಜಯಂತಿ ಕಾರ್ಯಕ್ರಮವು ರವಿವಾರ ದಿನಾಂಕ 5/5/2024ರಂದು ಜರುಗಿತು. ಈ ಒಂದು ಕಾರ್ಯಕ್ರಮದ ಸಾನ್ನಿಧ್ಯವನ್ನ ಪೂಜ್ಯ ಶ್ರೀ ಡಾಕ್ಟರ್ ಗುರುದೇವ ಹುಲೆಪ್ಪನವರ್ ಮಠ್, ವಿಶ್ರಾಂತಿ ಪ್ರಾಧ್ಯಾಪಕರು, ಬೆಳಗಾವಿ ಹಾಗೂ ಅಧ್ಯಕ್ಷತೆಯನ್ನ ಶರಣೆ ರತ್ನಪ್ರಭಾ ಬೆಲ್ಲದ್, ನಿರ್ದೇಶಕರು ಮತ್ತು ಕಿತ್ತೂರು ಚೆನ್ನಮ್ಮ ಬ್ಯಾಂಕ್, ಬೆಳಗಾವಿ. ಲಿಂಗ ಪೂಜೆ ಪ್ರಾತ್ಯಕ್ಷಿಕ ಶರಣ ಪ್ರೇಮಕ್ಕ ಅಂಗಡಿ, ದಾಸೋಹಿಗಳು ಶರಣ ಶೀಲಾ ಹಾಗೂ ಶರಣ ಮಾಂತೇಶ್ ಮೆಟಗುಡ್ ದಂಪತಿಗಳು, ಬೈಲಹೊಂಗಲ್ ಹಾಗೂ ಸಹಕಾರ ಸಹಯೋಗ ಸಂಕಜ ಸ್ಥಿತಿಯೋಗ ಪ್ರತಿಷ್ಠಾನ, ಬೈಲಹೊಂಗಲ್.
ಸಾಮೂಹಿಕ ಇಷ್ಟಲಿಂಗ ಪೂಜೆ ಹಾಗೂ ಲಿಂಗ ದೀಕ್ಷಾ ಸಮಾರಂಭದ ಈ ಒಂದು ಕಾರ್ಯಕ್ರಮದ ದಿವ್ಯ ಸನ್ನಿಧಾನವನ್ನ ಕರುಣಿಸಿ ನಮ್ಮೆಲ್ಲರಿಗೂ ಕೂಡ ಆಶೀರ್ವಾದವನ್ನ ದಯಪಾಲಿಸಲಿಕ್ಕೆ ಆಗಮಿಸಿದಂತಹ ಪೂಜ್ಯ ಗುರುದೇವಿ ತಾಯಿ ಹುಲಿಯಪ್ಪನವ್ರ ಮಠವರ ಶ್ರೀಚರಣಗಳಲ್ಲಿ ಭಕ್ತಿಯ ಶರಣಾರ್ಥಿಗಳನ್ನು ಅರ್ಪಿಸಿ, ಅವರು ಇವರ ಹಂಗ ಸಾನ್ನಿಧ್ಯ, ಅವ್ರ ಪಾವನ ಸಾನ್ನಿಧ್ಯ, ಅದನ್ನ ಮೊದಲ ಹೇಳಬೇಕಾಗಿತ್ತು. ತಾಯಿ ಶಾಂತಮ್ಮ, ತಾಯಿ ಹುಲಿಯಪ್ಪನವ್ರ ಮಠರವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅವರ ಶ್ರೀಚರಣಕ್ಕೆ ಭಕ್ತಿಯ ಶರಣಾರ್ಥಿಗಳನ್ನು ಹೇಳ್ತಾ, ಆ ಹಲವಾರವಾಗಿರ್ತಕ್ಕಂಥದ್ದೇ ಇಷ್ಟಲಿಂಗ ಪೂಜೆ. ಈ ಇಷ್ಟಲಿಂಗ ಪೂಜೆಯ ಮುಖಾಂತರನೇ ಸಮಾನತೆಯನ್ನು ಸಾರಿದ್ರು. ಈ ಇಷ್ಟಲಿಂಗದ ಮುಖಾಂತರನೇ ಧಾರ್ಮಿಕ ಕ್ಷೇತ್ರವನ್ನ ಪಾವನಗೊಳಿಸಿದ್ರು. ಈ ಇಷ್ಟಲಿಂಗದ ಪೂಜೆ ಮುಖಾಂತರನೇ ಪ್ರತಿಯೊಬ್ಬ ಮಾನವ ಆಧ್ಯಾತ್ಮ ಜೀವಿಯಾಗಿ ಮೋಕ್ಷ ಮುಕ್ತಿಯನ್ನು ಪಡಿಬಹುದು ಅನ್ನೋದನ್ನ ಜಾತ್ಯಾತೀತವಾಗಿ, ಪಕ್ಷಾತೀತವಾಗಿ ಬಹಳ ದೊಡ್ಡ ಸಾಧನೆಯನ್ನು ಕೊಟ್ಟಿರ್ತಕ್ಕಂಥದ್ದು ಇಷ್ಟಲಿಂಗ ಪೂಜೆ ಅನ್ನೋದನ್ನ ಗಮನದಲ್ಲಿಟ್ಟುಕೊಂಡು ನಮ್ಮ ಪ್ರತಿಷ್ಠಿತ ಮೆಟಗುಡ್ಡ ಮನೆತನದ ಶರಣೆ ಶೀಲಕ್ಕ, ಸೊಲ್ಲಾಪುರದ ಪರಿಸರದ ಬೆಳೆದಿರ್ತಕ್ಕಂಥವ್ರು, ಶರಣ ಸಂಸ್ಕೃತಿಯನ್ನು ಮೈಗೂಡಿಸಿಕೊಂಡಿರ್ತಕ್ಕಂಥ ಶೀಲಕ್ಕನ ಒಂದು ಆಪೇಕ್ಷೆಯ ಮೇರೆಗೆ, ಅವರ ಒಂದು ಆಸೆಯ ಮೇರೆಗೆ ಇವತ್ತ ಇಲ್ಲಿ ಸಾಮೂಹಿಕ ಇಷ್ಟಲಿಂಗ ಪೂಜೆಗೆ ಈ ಎಲ್ಲ ದಾಸೋಹ ಸೇವೆಯನ್ನ ಗೈದಿದ್ದಾರೆ. ಬರಬಾರರು ಹಿಂಗ್ ಬಂದಾರ ಅಂತ ತಿಳ್ಕೊಂಡಿದ್ದೇನೆ. ಯಾಕಂದ್ರೆ ನಮ್ಮ ಮೆಟಗುಡ್ ಶೀಲಕ್ಕ ಅವ್ರನ್ನೆಲ್ಲ ಕರ್ಕೊಂಡ್ ಬಂದಾರ, ಬರ್ರಿ ಲಿಂಗ ಪೂಜೆ ಕಲ್ಕೋರಿ, ಲಿಂಗ ಧರಿಸ್ಕೊಡ್ರಿ ಅಂತ. ಆ ಎಲ್ಲ ಮೆಟಗುಡ್ ಮನೆತನದ ಸಮಸ್ತ ಬಂಧುಗಳಿಗೆ, ಇಲ್ಲಿ ನೆರೆದಿರುವ ಶರಣರೇ ಶರಣರೇ, ಅಜ್ಜಗಣ್ಣ ಹಾಗೂ ಮುಕ್ತಾಯಕ್ಕ ಬಳಗವೆ, ನಿಮ್ಗೆಲ್ಲ ಶರಣು ಶರಣಾರ್ಥಿಗಳು. ಇದು ಕೃತಜ್ಞತಾ ಪೂರ್ವಕವಾಗಿ ನೆನೆಸಲೇಬೇಕು. ಎರಡ ಮಾತು ಅಕ್ಕನ ಮಾತಿಗೆ ನಾವೆಲ್ಲ ಕಿವಿ ಆಗ್ಬೇಕಾಗಿದೆ. ಆ ಇಂಥ ಒಂದು ಕಾರ್ಯಕ್ರಮವನ್ನು ನಾವು ಪದೇ ಪದೇ ಇಲ್ಲಿ ಹಾಕೊಳ್ತಾ ಇರ್ತೇವೆ. ನೀವೆಲ್ಲ ಬರಬೇಕು, ಸಾಧನೆಯನ್ನು ಮಾಡಬೇಕು. ಇಷ್ಟಲಿಂಗ ಪೂಜೆ ಕೇವಲ ಲಿಂಗ ತೊಳೆದ ನೀರು ಕುಡಿದಲ್ಲ, ನಾವೇ ಲಿಂಗ ಆಗೋದದೆ. ಅದಕ್ಕೆ ಏನಂತಾರೆ, ಇನ್ನೊಂದು ಬಹಳ ಚಲೋ ವಚನ ಅನ್ಸಾಕತ್ತಿದ್ನಿ ನಾನು, ಅನ್ರಿಗೆ ಹೇಳ್ತೇನೆ ಅದನ್ನ ವಚನ ಅನ್ದು ಸುಮ್ಮನೆ. ಎನ್ನೊಳಗೆ ನೀನು ಪ್ರವೇಶ, ನಿನ್ನೊಳಗೆ ನಾನು ಪ್ರವೇಶ, ದೇವ ನೀನಲ್ಲದಲ್ಲ,
ದೇವ ನೀನಲ್ಲದಲ್ಲ,
ಭಕ್ತ ನಾನಲ್ಲದಲ್ಲ,
ಭಕ್ತ ನಾನಲ್ಲದಲ್ಲ,
ಈ ಪರಿಯ ಮಾಡುವರು,
ಈ ಪರಿಯ ಮಾಡುವರು ಇನ್ನಾರು ಹೇಳ,
ಇನ್ನಾರು ಹೇಳ, ಎನಗೆ ನೀನೇ ಗತಿ,
ಎನಗೆ ನೀನೇ ಗತಿ,
ನಿನಗೆ ನಾನೇ ಗತಿ,
ನಿನಗೆ ನಾನೇ ಗತಿ,
ಇನ್ನೇಕೆ ಜವನಿಕೆ,
ಇನ್ನೇಕೆ ಜವನಿಕೆ,
ಉರಿಲಿಂಗ ಪೆದ್ದಿ ವಿಶ್ವೇಶ್ವರ,
ಉರಿಲಿಂಗ ಪೆದ್ದಿ ವಿಶ್ವೇಶ್ವರ.
ಊರೂರಿಗೆ, ಕೇರಿ ಕೇರಿಗೆ, ಮನೆ ಮನೆಗೆ, ಮನ ಮನಕ್ಕೆ ಮುಟ್ಟಿಸುತ್ತಿರುವಂತಹ ಯಾವುದಾದ್ರೂ ಒಬ್ಬ ಶ್ರೇಷ್ಠ ಶರಣೆ ಇದ್ರೆ ಅದು ಪ್ರೇಮಕ್ಕ ಅಂಗಡಿಯವರು ಅನ್ನೋದರಲ್ಲಿ ಎರಡು ಮಾತಿಲ್ಲ. ಅದೆಲ್ಲ ಈಗಾಗಲೇ ತಮ್ಮ ಗಮನಕ್ಕೆ ಬಂದಿರುವಂತಹದ್ದು. ಬಹಳ ದೊಡ್ಡ ಕಾರ್ಯವನ್ನ ಮಣಿ ಮಾರು ಮರೆತು ತಮ್ಮ ವೈಯಕ್ತಿಕ ಹಿತಾಸಕ್ತಿಗಳನ್ನ ಕಡೆಗಣಿಸಿ, ಆರೋಗ್ಯವನ್ನು ಕೂಡ ಕಡೆಗಣಿಸಿ ಈ ಶರಣ ಸಂದೇಶವನ್ನ ನಮ್ಮೆಲ್ಲರಿಗೆ ಬಿತ್ತುತ್ತಾ ಇದ್ದಾರೆ. ಇಲ್ಲಿಯವರೆಗೆ ನಾನು ಇದೀಗ ಹೇಳಿದ ಹಾಗೆ ಯಾಕೋ ಮಳೆ ಆಗ್ತಾ ಇಲ್ಲ, ಆದರೆ ಶರಣರ ನಮ್ಮ ಪ್ರೇಮಕ್ಕ ಅಂಗಡಿಯವರ ಈ ಮಾತುಗಳೇನಿವೆಯಲ್ಲ, ಮಂತ್ರ ಪಠನದೊಂದಿಗೆ, ವಚನ ಪಠನದೊಂದಿಗೆ ಇಷ್ಟಲಿಂಗ ಪೂಜೆಯ ಪ್ರಾತ್ಯಕ್ಷಿಕೆಯನ್ನು ಒದಗಿಸಿದ್ರಲ್ಲ, ಒಂಥರ ರಪ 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 ಮಳಿ ಬಡಿದು ತಂಪು ವಾತಾವರಣ ಈಗ ನಿರ್ಮಾಣ ಆಗ್ಯದ ನಮ್ಮ ಮೈ ಮನಸ್ಸುಗಳಲ್ಲಿ ಅಂತ ನಾನು ಅನ್ಕೊಂಡಿದ್ದೇನೆ. ಕರ್ನಾಟಕದ ಇತಿಹಾಸದಲ್ಲಿ ಬಹಳ ಮಹತ್ವದ ಒಂದು ಕಾಲಘಟ್ಟ. ಮಹಾತ್ಮ ಬಸವಣ್ಣನವರ ನೇತೃತ್ವದಲ್ಲಿ ಸಂಘಟಿತರಾದಂಥ ಎಲ್ಲ ವರ್ಗ, ವರ್ಣ, ಜಾತಿ, ವಯೋಮಾನದ ಶರಣ ಶರಣೆಯರು ಸದಾಚಾರ ಸಂಪನ್ನತೆಯಿಂದ ಸಂಭ್ರಮಿಸುವಂಥ, ವಿಜೃಂಭಿಸುವಂಥ ಸಮಾಜ ನಿರ್ಮಿತಿಗೆ ತಮ್ಮನ್ನು ಸಂಪೂರ್ಣವಾಗಿ ಅರ್ಪಿಸಿಕೊಂಡರು. ತಮಗೆಲ್ಲ ಗೊತ್ತಿರುವ ಹಾಗೆ ಅದೊಂದು ಬಹಳ ದೊಡ್ಡ ಈ ಜಗತ್ತು ಕಂಡಿದ್ದಂತಹ ಸಮಾಜೋಧಾರ್ಮಿಕ ಚಳುವಳಿ ಕ್ರಾಂತಿ ಅನ್ನುವಂಥದ್ದು. ವಿಶೇಷವಾಗಿ ಧಾರ್ಮಿಕ ರಂಗದಲ್ಲಿ ಅನೇಕ ತಪ್ಪು ತಿಳುವಳಿಕೆಗಳಿದ್ದದ್ದನ್ನ, ಮೂಢನಂಬಿಕೆಗಳು, ಅಂಧಶ್ರದ್ಧೆಗಳು, ಆಚರಣೆಗಳು ಇದ್ದದ್ದನ್ನ ನೋಡಿ ಬಸವಾದಿ ಪ್ರಮಥರು ಮರುಗಿದ್ರು. ಅದರ ಸುಧಾರಣೆಗೆ ಅವರು ತಮ್ಮನ್ನು ಸಂಪೂರ್ಣವಾಗಿ ಅರ್ಪಿಸಿಕೊಂಡ್ರು. ಅದರಲ್ಲಿ ವಿಶೇಷವಾಗಿ ಬಹುದೇವೋಪಾಸನೆ ಅಸ್ತಿತ್ವದಲ್ಲಿದ್ದುದು ತಮಗೆಲ್ಲ ಗೊತ್ತಿರುವಂತಹದ್ದು. ದೇವರು ಒಬ್ಬನೇ ಅಂತ ಹೇಳ್ತೇವೆ, God is one but he wears many names ಅನ್ನುವಂಥ ಒಂದು ಮಾತಿದೆ. ದೇವರು
ಬಹಳ ಚೆನ್ನಾಗಿ ಹಾಸ್ಯದ ಮುಖಾಂತರ ನಮ್ಮನ್ನೆಲ್ಲ ಆ ಲಿಂಗಾಂಗ ಸಾಮರಸ್ಯದ ಆನಂದದ ಅನುಭವವನ್ನು ನಮಗೆಲ್ಲ ಮಾತುಗಳ ಮುಖಾಂತರ ನಮಗೆಲ್ಲ ತಿಳಿಸಿಕೊಟ್ಟಿರ್ತಕ್ಕಂಥ ಅಕ್ಕ ನಮಗ ಎಲ್ಲ ಒಬ್ಬ ಗುರುಗಳಾಗಿ ಇವತ್ತು ವಿಶ್ರಾಂತ ಜೀವನ ಇದ್ರೂ ಕೂಡ ಅವಿಶ್ರಾಂತ ಜೀವನ ನಡೆಸಪ್ಪ. ಆಗೇನೋ ಒಂದು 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 ಚೌಕಟ್ಟಿನಲ್ಲಿ ಇತ್ತು. ಈಗ ಯಾವಾಗಲೂ ಕೂಡ ನಮಗೆಲ್ಲ ಆಗೆಲ್ಲ ಆ ಕಾಲೇಜು ಮಕ್ಕಳಿಗೆ ಪಾಠ ಹೇಳಿರ್ಬೇಕು. ಈಗ ಮುದುಕರು, ತದುಕರು, ಅರೆದವರು, ಒಟ್ಟಾರೆ ಯಾರು ಬಂದ್ರು ಕೂಡ ಅವ್ರ ಮಾರ್ಗದರ್ಶನ ಮಾಡುವಂತ ಕೆಲಸವನ್ನ ಅವಿಶ್ರಾಂತವಾಗಿ ಮಾಡ್ತಾರೆ.
ಎಂದೆನಿಸಿದ ಗುರುವೇ ಚನ್ನ ಮಲ್ಲಿಕಾರ್ಜುನನ ಎನ್ನ ಕೈವಶಕ್ಕೆ ಕೊಟ್ಟ ಗುರುವೇ, ನಿಮಗೆ ಶರಣು ಶರಣಾರ್ಥಿ. ಜಯ ಬಸವರಾಜ ಭಕ್ತ ಜನ ಸುರಪೂಜ ಜಯತು ಮಹಾಕಾರಣಿಕ ಲಿಂಗ ಬಂಧು ಜಯ ಈಶದಾಯಕ ರಕ್ಷಿಸು ಶ್ರೀ ಗುರು ಬಸವ ರಕ್ಷಿಸು ಶ್ರೀ ಗುರು ಬಸವ ರಕ್ಷಿಸು ಬಸವೇಶ್ವರ ಮಹಾದೇವ. ದೇವಾ ನಿಮ್ಮ ಶರಣರು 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 ಶರಣರು. ಜಯ ಗುರು ಬಸವೇಶ್ವರ ಮಹಾದೇವ.
ಹೋಗ್ತಿದ್ರು. ಇವತ್ತಿಲ್ಲ. ಬಹಳ ಒಂದು ಸ್ಟೇಜ್ ಇರ್ಲಿ, ಎಲ್ಲೇ ಇರ್ಲಿ, ಅದು ನನ್ನ ಕರ್ತವ್ಯ. ನಾನು ಏನ್ ಮಾಡ್ಬೇಕಂತ ನನ್ನ ಉದ್ದೇಶ ಇದೆ, ಅದನ್ನ ನಾ ಮಾಡೇ ಮಾಡ್ತೀನಿ ಅನ್ನೋ ಒಂದು ಉದ್ದೇಶದಿಂದ ಮುಂದೆ ಹೋಗ್ತಾ ಎಲ್ಲರನ್ನು ಸೆಳೀತಾ ಇದ್ದಾರೆ. ಬಹಳ ಖುಷಿ ಆಗ್ತದೆ ಇಂಥ.
ಗುರು ಬಸವಲಿಂಗಾಯ ನಮಃ.
ತನುವ ಬೇಡಿದೊಡೀವೆ, ಮನವ ಬೇಡಿದೊಡೀವೆ. ರಕ್ಷಿಸು ಶ್ರೀ ಗುರು ಬಸವ ರಕ್ಷಿಸು. ಜೈ ಗುರು ಬಸವೇಶ್ವರರ ಮಹಾದೇವ್.
ನಿಜದ ಹೊನ್ನಗುಂಡು ಆ ರುತಿಯ ತಂದ ನಿಮ್ಮ ಮಗಳು ನಿಜಕ್ಕಿವಳು ವಜ್ರದರಳು. ಅಂಕಿ ಸಂಖ್ಯೆಯಲ್ಲಿ ದುಡಿದು ದುಡಿದು ಪತಿರಾಯ ಗೈದ ಆಸ್ತಿ ಬಂಗಲದ ತುಂಬ ಹಲವೆಡೆಗೆ ಕಟ್ಟಿಸಿದ ಮನೆಯು ಜಾಸ್ತಿ. ಎಂಟೆಕ್ಕಾದ ಕಿರಿಯ ಮಗನು ಪುನಾದಿ ಇಂಜಿನಿಯರ್ ಪದವಿ, ಬೆಂಗಳೂರಿನಲ್ಲಿ ಹಿರಿಕಿರಿ ಮಕ್ಕಳು ಇಂಜಿನಿಯರನೇ ಎನ್ನುವೆ. ಬರೀ.
ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ನಮ್ಮ ನಾಡಿನ ಶ್ರೇಷ್ಠ ಶರಣೆಯಾಗಿರುವಂತಹ ಪ್ರೇಮಕ್ಕ ಅಂಗಡಿಯವರು ವಚನಗಳ ಪಠನ, ಮಂತ್ರ ಪಠನದೊಂದಿಗೆ ಇಷ್ಟಲಿಂಗ ಪೂಜಾ ವಿಧಿಯನ್ನು, ಪೂಜೆಯನ್ನು ಮಾಡುವಂತಹ ಕ್ರಮವನ್ನು ಬಹಳ ಸೊಗಸಾಗಿ ಹೇಳಿಕೊಟ್ರು. ತಮಗೆಲ್ಲ ಗೊತ್ತಿರುವ ಹಾಗೆ 12ನೇ ಶತಮಾನ ಈ ಕರ್ನಾಟಕದ ಇತಿಹಾಸದಲ್ಲಿ ಬಹಳ ಒಂದು ಮಹತ್ವದ ಕಾಲಘಟ್ಟ. ಮಹಾತ್ಮ ಬಸವಣ್ಣನವರ ಒಂದು ನೇತೃತ್ವದಲ್ಲಿ ಸಂಘಟಿತರಾದಂಥ ಎಲ್ಲ ಶರಣರು ಸಮಾನತೆಯನ್ನು ಸಾರುವುದಕ್ಕೋಸ್ಕರ ಇಷ್ಟಲಿಂಗದ ಕಲ್ಪನೆಯನ್ನು ನಮಗೆಲ್ಲ ಮಾಡಿಕೊಟ್ರು. ಈ ಇಷ್ಟಲಿಂಗ ಪೂಜೆಯ ವಿಧಾನ ಬಹಳ ವೈಚಾರಿಕವಾಗಿರುವಂಥದ್ದು ಮತ್ತು ವೈಜ್ಞಾನಿಕವಾಗಿರುವಂಥದ್ದು. ಅದು ಹೇಗೆ ವೈಜ್ಞಾನಿಕವಾಗಿ ನಮ್ಮ ಶರಣರು ಹೇಳಿರುವ ಹಾಗೆ ಅಪಮೃತ್ಯುವನ್ನು ತಡೆಯುವುದಕ್ಕೆ, ಕಾಲಕರ್ಮಗಳನ್ನು, ನಮ್ಮ ಎಲ್ಲ ಅನಿಷ್ಟಗಳನ್ನು ಹೋಗಲಾಡಿಸುವುದಕ್ಕೆ ಇಷ್ಟಲಿಂಗ ಪೂಜೆ ಹೇಗೆ ವೈಜ್ಞಾನಿಕವಾಗಿ ಸಹಾಯವಾಗಿದೆ ಅನ್ನುವುದನ್ನು ಬಹಳ ಸೊಗಸಾಗಿ ಮನದಟ್ಟಾಗಿ ಇವತ್ತು ನಮ್ಮ ನಾಡಿನ ಶ್ರೇಷ್ಠ ಶರಣೆ ಅಂತ ನಾನು ಇದೀಗ ಹೇಳಿದ ಹಾಗೆ ಪ್ರೇಮಕ್ಕ ಅಂಗಡಿಯವರು ಸೊಗಸಾಗಿ ಹೇಳಿಕೊಟ್ರು. ಈ
2 ದಿವಸಗಳ ಕಾರ್ಯಕ್ರಮದಲ್ಲಿ ಸಾಮೂಹಿಕ ಇಷ್ಟಲಿಂಗ ಪೂಜಾ ಕಾರ್ಯಕ್ರಮವು ಒಂದು. ಈ ಕಾರ್ಯಕ್ರಮದಲ್ಲಿ ನಮ್ಮ ನಾಡಿನ ಶ್ರೇಷ್ಠ ಜ್ಞಾನಿಗಳು, ಅನುಭಾವಿಗಳು, ಸಾಹಿತಿಗಳು ಆಗಿರ್ತಕ್ಕಂಥ ಶರಣೆ ಗುರುದೇವಿ ತಾಯಿ ಹುಲಪ್ಪನವ್ರ ಮಠರವರು ಭಾಗವಹಿಸಿದ್ರು. ಅದರಂತೆ ಶರಣೆ ರತ್ನಕ್ಕ ಬೆಲ್ಲದವರು ಕೂಡ ಭಾಗವಹಿಸಿದ್ರು. ಈ ಒಂದು ಪೂಜೆಯಲ್ಲಿ ಪ್ರಾತ್ಯಕ್ಷಿಕೆಯನ್ನು ನಾನು ನೀಡುವಂಥ ಒಂದು ಸುಯೋಗ. ಬೈಲಹೊಂಗಲ್ ಪಟ್ಟಣದ ಸುಮಾರು 300ಕ್ಕೂ ಹೆಚ್ಚು ಶರಣ ಶರಣೆಯರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದು, ಕೆಲವು ಜನ ಇಷ್ಟಲಿಂಗ ದೀಕ್ಷೆಯನ್ನು ಪಡ್ಕೊಂಡ್ರೆ, ಕೆಲವು ಜನ ಸಾಮೂಹಿಕ ಇಷ್ಟಲಿಂಗ ಪೂಜೆಯನ್ನು ಗೈದು ಪವಿತ್ರವಾಗಿರ್ತಕ್ಕಂಥ ಸಮಾನತೆಯ ಕುರುಹಾದ ಲಿಂಗಾಯತ ಧರ್ಮವನ್ನು ಇಡೀ ಜಗತ್ತಿಗೆ ಸಾರುವಲ್ಲಿ ಪತ್ರಿ ಬಸವೇಶ್ವರ ಅನುಭವ ಮಂಟಪ ತನ್ನ ಸೇವೆಯನ್ನು ನಾಡಿಗೆ ಸಲ್ಲಿಸ್ತಾ ಇದೆ ಅನ್ನೋದರಲ್ಲಿ ನನಗೆ ಬಹಳ ಹೆಮ್ಮೆ ಅನಿಸ್ತದೆ. ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು.
ಹೆಚ್ಚಿನ ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.